ನಿಮ್ಮ ಪ್ರಕಾರ ರಾಘವೇಂದ್ರ ಅವ್ರಿಗೆ ಏನ್ ಪ್ರಶ್ನೆ ಇದೆ?
ಸರ್, ರಾಘವೇಂದ್ರ ಅವ್ರದ್ದು ಏನು ಇವತ್ತು ನೋಡಿ ಸರ್, ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಹಳ ವರ್ಷಗಳಿಂದ ಇವತ್ತು ನಗರ ಮತ್ತು ಸಾವಿರ ಹಕ್ಲುಗಳಲ್ಲಿ ಶರಾವತಿ ಮುಳುಗಡೆ ಅವರಿಗೆ ಇವತ್ತು ನ್ಯಾಯ ಕೊಡ್ಸಿದಾರ.
ಅಲ್ರೇ ರೇ ಬಾಲಾಕ್ಷಿ,
ಅದ ಹೆಸರಲ್ಲಿ ಕಳೆದ ಬಾರಿ ಕೂಡ ಚುನಾವಣೆ ಮಾಡಿದ್ರು ರಾಘವೇಂದ್ರ ಅವರು. ಇವತ್ತು ಕೂಡ ಶರಾವತಿ ಮುಳುಗಡೆ ಪ್ರದೇಶದವರಿಗೆ ನ್ಯಾಯ ಸಿಕ್ಕಿಲ್ಲ ಸರ್. ಇವತ್ತು ರೈತರು ಬೀದಿ ಪಾಲಾಗಿದ್ದಾರೆ. ರೈತರ ಪರವಾಗಿ ಒಂದು ಕಾರ್ಯಕ್ರಮ ಇಲ್ಲ.
ರಾಷ್ಟ್ರ ಭಕ್ತ ಬಳಗ ಈಶ್ವರಪ್ಪನ ಪಕ್ಷದವನು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಮ್ಮ ಈಶ್ವರಪ್ಪನವರು. ರಾಘವೇಂದ್ರ ಅವರು, ಯಡಿಯೂರಪ್ಪನವರು, ಮೋದಿ ಏನ್ ಹೇಳಿದ್ರು? ಪಕ್ಷಕ್ಕೆ ಒಬ್ಬನೇ ಅಂತ ಹೇಳಿದ್ದು. ಇವ್ರು ಐದೈದು ಜನ ಪೋಸ್ಟ್ ಬೇಕಾ ಇವರಿಗೆ? ಇವ್ರು ಮೂರ್ ಜನಕ್ಕೆ 5 ಪೋಸ್ಟ್ ಬೇಕೇನ್ರಿ? ಅದ್ ನ್ಯಾಯ ಅಲ್ವಾ? ಕಾರ್ಯಕರ್ತರು ಇಲ್ವಾ ಬೇರೆಯವರು? ಅವರೇ ಬೇಕಾ? ಇನ್ನವ್ರ ಮೊಮ್ಮಕ್ಳಿಗೆ ನಿಲ್ಸ್ಕೊಂತಾರೆ. ಈಶ್ವರಪ್ಪನಿಗೆ ಅನ್ಯಾಯ ಮಾಡಿದ್ದು ತಪ್ಪ ಸರಿನಾ ಹೇಳಿ? ಪಕ್ಷ ಬಿಟ್ಟು ಯಾವತ್ತು 40 ವರ್ಷದಿಂದ ಪಕ್ಷ ಬಿಟ್ಟು ಹೋದವರಲ್ಲ ಈಶ್ವರಪ್ಪನವರು. ಶಿವಮೊಗ್ಗ ಅಭಿವೃದ್ಧಿ ಕಾರಣಕರ್ತರ ಈಶ್ವರಪ್ಪನವರು. ಈಶ್ವರಪ್ಪ ಋಣ ಬಿಜೆಪಿ ಇದೆಯಲ್ಲ, ಇಲ್ಲಿ ಶಿವಮೊಗ್ಗ ನಾಯಕರಿಗೆ ಕೇಳ್ರಿ, ಈಶ್ವರಪ್ಪನ ಋಣ 100% ಇದೆ. ಅಂತವ್ರಿಗೆ ಇವ್ರು ಮೋಸ ಮಾಡಿದಾರಲ್ಲ, ರಾಘವೇಂದ್ರ, ಯಡಿಯೂರಪ್ಪ ಅವರು, ವಿಜಯೇಂದ್ರ ಮೋಸ ಮಾಡಿದಾರಲ್ಲ, ಸಿಟಿ ರವಿಗೆ ಮತ್ತೆ ಪ್ರತಾಪ್ ಸಿಂಹಂಗೆ, ಬಸವರಾಜ್ ಪಾಟೀಲ್ ಯತ್ನಾಳ್ಗೆ ಮೋಸ ಮಾಡಿ, ಅದ್ರಲ್ಲೂ ನಮ್ಮ ನಾಯಕ ಹಿಂದೂ ಹುಲಿ ಈಶ್ವರಪ್ಪಂಗೆ ಮೋಸ ಮಾಡಿದಾರಲ್ಲ, ಇದು ನ್ಯಾಯನಾ? ಅದ್ರ ಒಪ್ಕೊಂತಾರ ಅವರು?
ಇವತ್ತು ಅಭಿವೃದ್ಧಿ MP ಹೇಗಿರ್ಬೇಕು ಅಂತ, MP ಅವ್ರು ಹೇಗಿರ್ಬೇಕಂತ ಹೇಳಿ ನೋಡ್ಬೇಕಂದ್ರೆ ಶಿವಮೊಗ್ಗಕ್ಕೆ ಬರ್ರಿ, ಶಿವಮೊಗ್ಗಕ್ಕೆ ಬರ್ರಿ. ರಾಘವೇಂದ್ರ ಮಾಡಿರೋ ಕೆಲಸದ ಒಂದು ಎರಡನೇ ಮಾತು ಹೇಳ್ತಾ ಇದ್ದೀನಿ, ಅಭಿವೃದ್ಧಿ ಅಂದ್ರೆ ರಾಘಣ್ಣ, ರಾಘಣ್ಣ.
ತುಂಗಾ ನದಿಗೆ ಇವತ್ತು ತಡೆ ಕೊಡೆ ಕೊಟ್ಟಿದ್ದೆ ಅಂದ್ರೆ ರಾಘಣ್ಣ. ಅಭಿವೃದ್ಧಿ ಇವಾಗ smart city airport, railway
Smart city ಸಿದ್ದರಾಮಯ್ಯನವರು ಸ್ಮಾರ್ಟ್ ಸಿಟಿ ನೋಡಿ.
terminal Karnataka ತಂದಿರೋದೇ ರಾಘಣ್ಣ.
ಚನ್ನಬಸಪ್ಪ ಅವರೇ, ಬಹಳ ಮುಖ್ಯವಾದಂತ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳ್ತಾ ಇರುವಂತದ್ದು ಏನಂದ್ರೆ, ಈಶ್ವರಪ್ಪ ಅವರಿಗೆ ಯಾಕೆ ಅನ್ಯಾಯ ಆಯ್ತು ಅನ್ನುವಂತ ಪ್ರಶ್ನೆಯನ್ನ. ಬಿಜೆಪಿಯಲ್ಲಿ ಈಶ್ವರಪ್ಪ ಅವರ ಕೊಡುಗೆ ಇರ್ಲಿಲ್ವಾ? ಯಾವ ಕಾರಣಕ್ಕಾಗಿ ಅವರಿಗೆ ಅನ್ಯಾಯ ಆಯ್ತು? ಅವ್ರನ್ನ ಯಾಕೆ ಕನ್ವಿನ್ಸ್ ಮಾಡಿಲ್ಲ ಅನ್ನುವಂತಹ ಪ್ರಶ್ನೆಯೂ ಕೂಡ. ಇದಕ್ಕೇನ್ ಹೇಳ್ತೀರಿ ಬಿಜೆಪಿ ಕಡೆಯಿಂದ?
ಈಶ್ವರಪ್ಪನವರು ಭಾರತೀಯ ಜನತಾ ಪಾರ್ಟಿಯ ನಾಯಕರೇ, ಆದರೆ ಪಕ್ಷದ ಜೊತೆಗಿದ್ದಾಗ ಮಾತ್ರ ಅವರೆಲ್ಲ ಸಂಗತಿಗಳಿಗೂ ಅವ್ರಿಗೆ ಶಕ್ತಿ ಸಿಗುವಂತ ಕೆಲಸ ನಡೆಯುತ್ತೆ. ಪಕ್ಷ ಅವರಿಗೆ ಶಕ್ತಿ ಕೊಟ್ಟಿತ್ತು, ಆ ಹಿನ್ನೆಲೆಯಲ್ಲಿ ಬೆಳೆದಿದ್ದಾರೆ. ಆದರೆ ಪಕ್ಷದಿಂದ ಹೊರಗಡೆ ಹೋಗಿ ಎಲ್ಲೋ ಒಂದ್ ಕಡೆಗೆ ಸ್ವತಂತ್ರವಾಗಿ ನಿಲ್ಲುವಂಥದ್ದು ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಅಸಮಾಧಾನ ಇರುವಂಥ ಸಂಗತಿ ಇದೆ. ಅದನ್ನು ಸರಿ ಮಾಡ್ಕೋಬೇಕು ಅಂತೇಳಿ ನಮ್ಮೆಲ್ಲ ರಾಷ್ಟ್ರೀಯ ನಾಯಕರು ಪ್ರಯತ್ನ ಪಟ್ಟಿದ್ದಾರೆ. ಆ ದಿಕ್ಕಲ್ಲಿ ಹೆಜ್ಜೆ ನಡೀತಾ ಇದೆ, ನಡೀಲಿ. ಆದ್ರೆ ಇಲ್ಲಿ ಆಗಬೇಕಾಗಿರೋಂಥ ಕೆಲಸ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ಒಂದು ವಿಚಾರಕ್ಕೋಸ್ಕರ ಹುಟ್ಟಿದಂಥ ಪಾರ್ಟಿ.
ನೋಡಿ, ಅವ್ರು ಈಶ್ವರಪ್ಪನ ಸಬ್ಜೆಕ್ಟ್ ಎತ್ಬಿಟ್ರು, ಅವ್ರಿಗೆ ಟೆನ್ಷನ್ ಇದೆ.
ಅದಾದ ಮೇಲೆ
ಈಶ್ವರ ನೀವು ಕೇಳಿದ ಈಶ್ವರಪ್ಪನವ್ರ ವಿಚಾರವಾಗಿ, ಅವರೆಲ್ಲ ಈಶ್ವರಪ್ಪನವ್ರ ಬಗ್ಗೆ ಮಾತಾಡಕ್
ಇಲ್ಲ, ಅದು ಅವರ ಆಯ್ಕೆ, ಅವರ ಆಯ್ಕೆ. ಇರಿ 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 ಇರಿ. ಇಲ್ಲ, ನಾನು ಪ್ರಶ್ನೆ ಕೇಳಿದಿರಿ, ಪ್ರಶ್ನೆ ಕೇಳುವಂತ ಜಾಬ್ ಅಲ್ಲಿ
ಬಹಳ
ಬರೋದಿಲ್ಲ ಅವ್ರು.
ಅವರು
ಹೇಳಿದ್ರು,
ಆಕ್ಚುಲಿ ಅಲ್ಲಲ್ಲ ಕೇಳಿದ್ರಿ
ಕೇಳ್ತಾರೆ, ನಾನು ಕೇಳ್ತೀವಿ. ಉತ್ತರ ಅವರು ಯಾವ
ನಾನು ಬಹಳ
ಕರೆಕ್ಟು.
ಸ್ವರೂಪದಲ್ಲಿ ಕೊಡ್ಬೇಕು ಅದು ಅವ್ರಿಗೆ ಬಿಟ್ಟಿರೋದು, ಆ ಪಕ್ಷಕ್ಕೆ ಬಿಟ್ಟಿರೋದು.
ಸಂಗತಿ ಬಗ್ಗೆ ಚರ್ಚೆ ಮಾಡಕ್ ಹೋಗ್ಲಿಲ್ಲ,
ಈಶ್ವರಪ್ಪನವ್ರು ಸಂಪೂರ್ಣ ಮಾಡ್ಲಿ ಅವರು ಬೇಕಾದ್ರೆ.
ಇಲ್ಲ, ಅವರ ಪಕ್ಷಕ್ಕೆ ಬಿಟ್ಟಿರೋದು, ಅವರ ಪಕ್ಷ ಅವರನ್ನ ಕೊಡ್ತಿದ್ದಾರೆ.
ಬಹಳ ಬಹಳ ಚರ್ಚೆ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ.
ಎಸ್,
ಆದ್ರೆ ಕಾಂಗ್ರೆಸ್ನವರಿಗೆ ಒಂದು ಪ್ರಶ್ನೆ ಕೇಳ್ತೇನೆ ನಾನು. ಇವತ್ತು ಪ್ರತಿ ಮನೆಗೆ ಫೋನ್ ಮಾಡಿದ್ರೆ ಒಂದ್ ಗಂಟೆ ಒಳಗಡೆ ಗ್ಯಾಸ್ ಸಿಲಿಂಡರ್ ಬರುವಂತ ವ್ಯವಸ್ಥೆ ಮಾಡಿದೆಯಲ್ಲ, ನೀವ್ ಯಾಕೆ ಮಾಡ್ಲಿಲ್ಲ? ಕೂಪನ್ ಕೊಡ್ಬೇಕಾಯ್ತು, MP ಕೊಡ್ಬೇಕಿತ್ತು, ಲೆಟ್ರು ಇನ್ಫ್ಲೂಯೆನ್ಸ್ ಮಾಡ್ಬೇಕಿತ್ತು. ಒಂದು ಗ್ಯಾಸ್ ಸಿಲಿಂಡರ್ ಬೇಕು ಅಂತ ಹೇಳಿದ್ರೆ ಆ ಸ್ಥಿತಿಯಿಂದ ಹೊರಗಡೆ ಬಂದಿರೋಂಥದ್ದು ನಮ್ಮ ಸರ್ಕಾರ ಬಂದ್ಮೇಲೆ ತಾನೇ ಒಪ್ಕೋಬೇಕಲ್ಲ ಅವರು. ಫೋನ್ ಮಾಡಿದ್ರೆ ಸಾಕು. ಮುಂಚೆ ಗ್ಯಾಸ್ ಸಿಲಿಂಡರ್ ಬೇಕು ಅಂತ ಹೇಳಿದ್ರೆ, ಗ್ಯಾಸ್ ಸಿಲಿಂಡರ್ ಬೇಕು ಅಂತ ಹೇಳಿದ್ರೆ MP ಅವ್ರ ಪತ್ರ ಬೇಕಿತ್ತು, MLAಗಳ ಪತ್ರ ಬೇಕಿತ್ತು. ಆದ್ರೆ ಇವತ್ತು ಫೋನ್ ಮಾಡಿದ್ರೆ ಮನೆ ಬಾಗಿಲಿಗೆ ಸಿಲಿಂಡರ್ ತಂದು ಇಳಿಸೋಗ್ತಾರೆ. ಇದು ಅಭಿವೃದ್ಧಿಯ ನರೇಂದ್ರ ಮೋದಿಯ ಒಂದು ಕಾರ್ಯ ಇದು.
ಓಕೆ ಓಕೆ ಯೋಗೀಶ್ ಅವರೇ, ಈಶ್ವರಪ್ಪ ಅವರ ವಿಚಾರವನ್ನ ಕಾಂಗ್ರೆಸ್ ಅವರು ಬಿಜೆಪಿಯಲ್ಲಿ ಇದ್ದಾಗ ಅವರಿಗೆ ಶಕ್ತಿ ಇತ್ತು, ಶಕ್ತಿ ತುಂಬಿತ್ತು, ಪಕ್ಷವೂ ಕೂಡ ತುಂಬಿತ್ತು. ಇವತ್ತು ಅವತ್ತು ಇಂಡಿಪೆಂಡೆಂಟ್ ಆಗಿ ನಿಂತಿದ್ದಾರೆ, ಸೊ ಅದ್ರ ಬಗ್ಗೆ ನಾವು ಮಾತಾಡಲ್ಲ ಅಂತ ಬಿಜೆಪಿಯ ನಿಲುವಿದೆ. ಕಾಂಗ್ರೆಸ್ ಯಾವ ರೀತಿಯಾಗಿ ಇದನ್ನ ಅಬ್ಸರ್ವ್ ಮಾಡುತ್ತೆ, ವಿಶೇಷವಾಗಿ ಶಿವಮೊಗ್ಗದಲ್ಲಿ?
ಇಲ್ಲಿದ್ದಂಥವ್ರು ಚನ್ನಬಸಪ್ಪನವ್ರನ್ನ ಸೇರ್ಸ್ಕೊಂಡು ಇಲ್ಲಿದ್ದಂಥವ್ರು ಎಲ್ಲರೂ ಕೂಡ ಈಶ್ವರಪ್ಪನ ಶಿಷ್ಯರೇ.
ಕಾಂಗ್ರೆಸ್ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಅಷ್ಟೇ.
ಇವರೆಲ್ಲರೂ ಕೂಡ ಯಾರು ರಾಘವೇಂದ್ರ ಶಿಷ್ಯರಲ್ಲ. ಇವತ್ತು ಇನ್ಕ್ಲೂಡಿಂಗ್ ಚನ್ನಬಸಪ್ಪನವರು, ಬೇಕಾದ್ರೆ ಅವ್ರು ಇಲ್ಲ ಅಂತೇಳಿ ಇವತ್ತು ಶಾಸಕರಾಗ್ಯಾರೆ, ಇವತ್ತು ಇಲ್ಲ ಅಂತೇಳಿ ನಾನು ಈಶ್ವರಪ್ಪನವ್ರ ಶಿಷ್ಯ ಅಲ್ಲ ಅಂತ ಹೇಳಿ. ಒಂದು ಇವತ್ತೇನಾಗಿದೆ, ಮೋದಿ ವಿಚಾರ ಮೋದಿ ವಿಚಾರ ಅಂತೀರಲ್ಲ, ಮೋದಿ ಶಿವಮೊಗ್ಗದಲ್ಲಿ ಕೋರ್ಟ್ ಅಲ್ಲಿ ಇದಾರೆ ಕಣ್ರಿ. ಮೋದಿ ಶಿವಮೊಗ್ಗದಲ್ಲಿ ಮೋದಿನ ಕೋರ್ಟ್ ಅಲ್ಲಿದ್ದಾರೆ. ಈಶ್ವರಪ್ಪನವರು ಮೋದಿ ಅಂತಾರೆ, ಇವರು ಮೋದಿ ಅಂತಾರೆ. ಮೋದಿದ 58 ಇಂಚಿನ ಏನ್ ಎದೆ ಇದೆಯಲ್ಲ, 26 ಈಶ್ವರಪ್ಪನವ್ರು ಹರ್ಕೊಂಡಿದ್ದಾರೆ, 26 ಇವ್ರು ಹರ್ಕೊಂಡಿದ್ದಾರೆ ಇವರು. ಹಂಗಾಗಿ ಮೋದಿ ಕೋರ್ಟ್ ಅಲ್ಲಿ ಇರೋದ್ರಿಂದ ಮೋದಿ ಬಗ್ಗೆ ಯಾರು ಮಾತಾಡ್ಬೇಡ್ರಿ. ಶ್ರೀರಾಮನು ಕೂಡ ಈಶ್ವರಪ್ಪನವ್ರು ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವರು ಜೈ ಶ್ರೀರಾಮ್ ಅಂತಾರೆ, ಇವರು ಜೈ ಶ್ರೀರಾಮ್ ಅನ್ಕಂತಾರೆ.
ಆದ್ರೆ ಅವರ ಮೇಲೆ ನಿಮ್ಗೆ ಯಾಕೆ ತುಂಬಾ ಪ್ರೀತಿ ಬರ್ತಿದೆ ಅಂತ, ನಿಮಗೆ ಯಾಕೆ ಅಷ್ಟು ಅನುಕಂಪ ಪ್ರೀತಿ ಇವೆಲ್ಲವೂ ಕೂಡ ಬರ್ತಾ ಇದೆ ಈಗ ಕಾಂಗ್ರೆಸ್ಗೆ?
ಯಾಕಂತ ಹೇಳಿದ್ರೆ ನೋಡಿ ನೋಡಿ ಯಾವತ್ತು ಕೂಡ ಅಲ್ಲ, ಅನುಕಂಪ ಪ್ರೀತಿ ಅಂತಲ್ಲ, ಒಬ್ಬ ನಿಷ್ಠೆಯಿಂದ ಇದ್ದಂತವ್ರು ಈಶ್ವರಪ್ಪನವ್ರು ಕೇಳಿದ್ದೇನು, ಕುಟುಂಬದ ರಾಜಕಾರಣದ ವಿಚಾರವಾಗಿ ಎಲ್ಲರೂ ಕೂಡ ವಿರೋಧ ಮಾಡಿದ್ರು.
ಹಾ ಹಾ
ಇವತ್ತು ರಾಹುಲ್ ಗಾಂಧಿ ಅವರು ಯಾವ ಪ್ರಧಾನಮಂತ್ರಿನೂ ಆಗ್ಲಿಲ್ಲ, ಅಥವಾ ಯಾವ ಒಂದು ಮಂತ್ರಿನೂ ಆಗ್ಲಿಲ್ಲ, ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಲಿಲ್ಲ, ಮಂತ್ರಿ ಆಗ್ಲಿಲ್ಲ. ಯಡಿಯೂರಪ್ಪನವ್ರ ಕುಟುಂಬದಲ್ಲಿ 3 ಜನ, ನಾಲ್ಕನೇರು ಜಿಲ್ಲಾ ಪಂಚಾಯತ್ ಬರ್ಲಿ, ರಾಘವೇಂದ್ರನ್ ಮಗನ ಜಿಲ್ಲಾ ಪಂಚಾಯತ್ ನಿಲ್ಲಿಸ್ತಾರೆ, MLCಗೆ ಅರುಣಾದೇವಿನ ನಿಲ್ಲಿಸ್ತಾರೆ. ಇದೊಂದು ಚಾಲೆಂಜ್ ಇರ್ಲಿ. ನೀವು ಕುಟುಂಬದ ರಾಜಕಾರಣ ವಿಚಾರಕ್ಕೆ ಮಾತಾಡಿದ್ರೆ ಇವತ್ತಾಗ್ಲಿಲ್ವಾ? 3 ಜನ, 3 ಜನ ಸ್ಟೇಟ್ ಪ್ರೆಸಿಡೆಂಟ್.
ಓಕೆ ಓಕೆ ನೀವು ಚನ್ನಬಸಪ್ಪ ಅವರೇ, ನೀವು ಇಡೀ ದೇಶದಲ್ಲಿ ಓಡಾಡ್ತಾ ಹೇಳ್ತೀರಿ ಕುಟುಂಬ ರಾಜಕಾರಣ ವಿರುದ್ಧ ನಾವಿರುವಂತವ್ರು ಹೇಳಿ. ಶಿವಮೊಗ್ಗಕ್ಕೆ ಬಂದಾಗ ಕುಟುಂಬ ರಾಜಕಾರಣ ಬಿಟ್ಟಿದೆಯಾ ಹಾಗಾದ್ರೆ ಬಿಜೆಪಿ? ತಳಮಟ್ಟದಲ್ಲಿ ಬಿಜೆಪಿಯು ಕೂಡ ಅದೇ ಕುಟುಂಬ ರಾಜಕಾರಣ ಪೋಷಣೆ ಮಾಡದಿದ್ರೆ ನಿಮಗೂ ನೀವು ಇದುವರೆಗೆ ಆರೋಪ ಮಾಡ್ತಾ ಇದ್ದ ಕಾಂಗ್ರೆಸ್ಗೂ ಏನ್ ವ್ಯತ್ಯಾಸ ಇದೆ ಅಂತ?
ಕುಟುಂಬ ರಾಜಕಾರಣದ ಬಗ್ಗೆ ಈ ದೇಶದಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಈ ದೇಶದಲ್ಲಿ ಚರ್ಚೆ ಪ್ರಾರಂಭ ಆಗಿದೆ. ಚರ್ಚೆ ಹುಟ್ಟಾಕಿದೆ ಭಾರತೀಯ ಜನತಾ ಪಾರ್ಟಿ. ಇದಕ್ಕೆ ಅಂತ್ಯನೂ ಕೂಡ ಭಾರತೀಯ ಜನತಾ ಪಾರ್ಟಿನ ಮಾಡುತ್ತೆ. ಚರ್ಚೆ ಹುಟ್ಟಾಕಿದ್ದು ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ, ಅದಕ್ಕೆ ಅಂತ್ಯನೂ ಕೂಡ ಭಾರತೀಯ ಜನತಾ ಪಾರ್ಟಿನೇ ಹೇಳುತ್ತೆ. ಹಾಗಾಗಿ ಕಾಂಗ್ರೆಸ್ನವರು ಹೆಂಗೆ ಅಂದ್ರೆ, ಒಂದ್ ಮನೆಗೆ ಬೆಂಕಿ ಬಿದ್ದುಬಿಟ್ಟಿರುತ್ತೆ, ಒಂದ್ ಮನೇಲಿ ಬೆಂಕಿ ಬಿದ್ದಿರುತ್ತೆ, ಅಲ್ಲೋಗಿ ಬೀಡಿ ಹತ್ಕೊಳ್ಳೋಂಥ ಸ್ವಭಾವ ಇರೋಂಥದ್ದು ಕಾಂಗ್ರೆಸ್ಸಿನ ನೀತಿ. ಬೀಡಿ ಹತ್ಕೊಳ್ತಾರೆ, ಬೆಂಕಿ ಉರಿತಾ ಇದ್ರೆ ಆರಿಸ್ಬೇಕು ಅಂತ ಯೋಚನೆ ಮಾಡೋದಿಲ್ಲ.
ಹಿಂಗಾಗಿ ಆಶ್ರಯ ಮನೆಗಳು ಕಟ್ಟಿದ್ ನಾವು ಬೆಂಕಿ ಹಚ್ಚೋದು ಅಂದ್ರಲ್ಲ, 4,500 ಆಶ್ರಯ ಮನೆಗಳು ಏನಾರು ಶಿವಮೊಗ್ಗ ನಗರದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಬೆಂಕಿ ಹಚ್ಚಿಲ್ಲ, ಅದು ಬಂಗಾರಪ್ಪನವ್ರ ಸಾಧನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಹೇಳಕ್ ಇಷ್ಟಪಡ್ತಾ ಇದೀನಿ.
ಆದ್ರೆ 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 ಕಾಂಗ್ರೆಸ್
ಆಶ್ರಯ ಬೆಂಕಿ ಹಚ್ಚಿಲ್ಲ. ಶಿವಮೊಗ್ಗ ನಗರದಲ್ಲಿ 4,500 ಮನೆಗಳನ್ನ ಬಂಗಾರಪ್ಪನವರು ಚಂದ್ರಶೇಖರಪ್ಪನವರು ಕೊಟ್ಟಿರ್ತಕ್ಕಂಥದ್ದು, ಬೆಂಕಿ ಹಚ್ಚಿದವರಲ್ಲ.
ಆದ್ರೆ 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 ಆದ್ರೆ
ಇದನ್ನ ಈ ಮಾತನ್ನ ವಾಪಸ್ ತಕೊಳ್ಳಿ ದಯವಿಟ್ಟು.
ಓಕೆ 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 ಆದ್ರೆ ಈಗ ಅಲ್ಲೊಂದು ಪ್ರಶ್ನೆ ಬಂತು.
ಮನೆ ಕೊಟ್ಟವ್ರು ನಾವು, ಮನೆ ಕೊಟ್ಟವ್ರು ನಾವು.
ನೋಡಿ ಸರ್,
ಶರಾವತಿ ಮುಳುಗಡೆ ಇಲ್ಲ ಸಂತ್ರಸ್ತರಿಗೆ ಪರಿಹಾರವನ್ನ ಕೊಡುವಂತಕ್ಕೆ ಕಾಂಗ್ರೆಸ್ ಅವರ ಕಾಲದಲ್ಲಿ ಶುರುವಾಯಿತು, ಅಲ್ಲೂ ಆಗ್ಲಿಲ್ಲ. ಬಿಜೆಪಿಯವರು ಬಂದ್ರು. ಚುನಾವಣೆಗಳ ಅಜೆಂಡಾಗಳಲ್ಲಿ ನೀವು ಕೂಡ ಇದನ್ನ ಹೇಳ್ತಾ ಇದ್ರಿ ಹಿಂದಿಂದ, ಇದನ್ನ ನಾವು ಕೇಳಿಸ್ಕೊಳ್ತಾ ಇದ್ವಿ. ಶಿವಮೊಗ್ಗದಲ್ಲಿ ಶರಾವತಿ ಸಂತ್ರಸ್ತರಿಗೆ ಪರಿಹಾರ ಕೊಡ್ತೀವಿ, ಏನಾಯ್ತು ಅಂತ, ಏನಾಯ್ತು? ಇನ್ನೆಷ್ಟು ವರ್ಷಗಳ ಕಾಲ ಕಾಯ್ಬೇಕು?
ಕಾಂಗ್ರೆಸ್ ಮಾಡಿದಂತ ಆ ರೈತರಿಗೆ ಮಾಡಿದಂತ ದ್ರೋಹ ಇವತ್ತು ನಾವು ಅನುಭವಿಸುವಂತ ಸ್ಥಿತಿ ಬಂದ್ಬಿಟ್ಟಿದೆ. ಅವರೇ ಮಾಡಿದ ನೀತಿ ನೀತಿಗಳನ್ನ, ಆ ರೀತಿ ನೀತಿಗಳ ಪರಿಣಾಮ ಇವತ್ತು ಅವರಿಗೆ ಹಕ್ಕುಪತ್ರ ಸಿಗದಾರಂತ ರೀತಿಯಲ್ಲಿ ಆಗಿಬಿಟ್ಟಿದೆ. ಇವತ್ತು ಅವ್ರು ಮಾಡಿದಂತ ಕಾನೂನಿತ್ತಲ್ಲ, ಅಲ್ಲೇ ಸ್ವಲ್ಪ ವ್ಯತ್ಯಾಸ ಇರುವಂತದ್ದು. ಆ ಕಾನೂನಿನ ತಿದ್ದುಪಡಿ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದೆ ಕೇಂದ್ರ ಸರ್ಕಾರ. ಇವತ್ತಿನ ದಿನ ಕಾನೂನಿನ ತೊಡಕುಗಳಿದೆ, ಆ ಕಾನೂನಿನ ತೊಡಕುಗಳನ್ನ ಬಿಡಿಸ್ಕೊಳ್ಳೋಕೆ ನಮಗೆ ಸಮಯ ಬೇಕಾಗಿರುವಂತದ್ದು. ಆದ್ರೆ ಯೋಜನೆ ಮಾಡಿದಾಗ ಯಾರ ಮನೆಗೆ ದೀಪ ಕೊಟ್ಟಿದ್ದಾರೆ, ಮುಳುಗೋಗಿರುವಂತ ಮುಳುಗಡೆ ಜನಕ್ಕೆ ಸರಿಯಾದಂತ ರೀತಿಯಲ್ಲಿ ಕೊಡ್ಬೇಕಿತ್ತಲ್ಲ ಅವರಿಗೆ. ಅವರೇನೆ ಯಾಕೆ ಬೇರೆ ಬೇರೆ ನಿಬಂಧನೆಗಳನ್ನ ಹಾಕೊಂಡ್ರು? ಇವತ್ತು ಯಾಕೆ ಪ್ರಶ್ನೆಗಳನ್ನ ಕೇಳ್ತಾರೆ?
ಈಗ ಇವ್ರು ಮಾಡಲ್ಲ, ನಾವು ಮಾಡ್ತೀವಿ.
ಆ ನಿಬಂಧನೆಗಳನ್ನ ತೆಗಿಲಿಕ್ಕೇನೆ,
ಇನ್ನು 4.25 ವರ್ಷ ನಮ್ಮ ಸರ್ಕಾರ ಇದೆ.
Yes.
ನಾವು ಬಂದು 10 ವರ್ಷ ಆಗಿರೋದು.
Okay okay
ಈಗಾಗಲೇ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.